ಆರ್ಗನ್ಸೇ ಡ್ಯಾಮೇಜ್ ಆಗುತ್ತೆ ಕೆಲವು ಸಲ, ಅಥವಾ ಶುಕ್ರ ಧಾತು ಡ್ಯಾಮೇಜ್ ಆಗಿರುತ್ತೆ.
ಹ್ಮ್ ಹ್ಮ್
ಈ ಎರಡು, ಒಂದು ಶುಕ್ರ ಸ್ರೋತಸ್ ದುಷ್ಟಿ ಹೆಂಗಾಗತ್ತೆ ಅಂತ, ಇನ್ನೊಂದು ಶುಕ್ರ ದುಷ್ಟಿ ಹೆಂಗಾಗತ್ತೆ ಅಂತ. ಈ ಶುಕ್ರ ದೋಷದ್ದು ಜನರಲ್ ಆಗಿ ಎರಡನ್ನೂ ಕ್ಲಬ್ ಮಾಡಿ ಹೇಳ್ಬೋದು ನಾವು. ಕೆಲವು ಜನರಲ್ ಕಾರಣಗಳು ಏನೇನು ಅನ್ನೋದು ನಾನು ವಿವರಿಸ್ತಾ ಹೋಗ್ತೀನಿ ನಿಧಾನವಾಗಿ.
ಓಕೆ.
ಮೊದಲನೇದು ಅತಿ ಮೈಥುನ.
ಹ್ಮ್
ಇವಾಗ ದಂಪತಿಗಳು ಮಕ್ಕಳು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ಅತಿ ಮೈಥುನ ಮಾಡೋದನ್ನು ಸ್ವಲ್ಪ ಕಮ್ಮಿ ಮಾಡಬೇಕಾಗತ್ತೆ. ಮಾಡ್ರೇಟ್ ಮಾಡ್ರೇಟಾಗಿ once in three days, once in two days alternative ಆ ಓವ್ಯುಲೇಷನ್ ಪೀರಿಯಡಲ್ಲಿ ಅಂತ ಜನರಲಾಗಿ ಹೇಳ್ತೀವಿ. ಸೊ ಈ ಯಾರಾದರೂ ಗಂಡಸರು ತುಂಬ ಅತಿ ಮೈಥುನದ್ದು ಅಭ್ಯಾಸಗಳೇನಾರಾಯಿತು, ಸಂತಾನ ಒಳ್ಳೆ ಸಂತಾನ ಪಡಿಬೇಕು ಅಂದಾಗ ಅತಿಯಾಗಿ ಮೈಥುನ ಮಾಡ್ಕೂಡ್ದು.
ಓಕೆ.
ಇವಾಗ ಈಗಿನ ಕಾಲದಲ್ಲಿ ಅಡೋಲೆಸೆಂಟ್ಸು, ಟೀನೇಜು, ಇಂಟರ್ನೆಟ್ ಇನ್ಫ್ಲುಯೆನ್ಸಿಂದ ಕೆಲವು ಸಲ ಈ ಬೇರೆ ಬೇರೆ ರೀತಿಯಲ್ಲಿ ಹಸ್ತಮೈಥುನ ಇರಲಿ ಇವೆಲ್ಲ ಸ್ವಲ್ಪ ಜಾಸ್ತಿ ಆಗೋದು, ಅವು ಸ್ವಲ್ಪ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಆದಷ್ಟು ಈ ಮಕ್ಕಳಿಗೆ ಜಾಸ್ತಿ ಗಿಲ್ಟ್ ಆಗದೆ ಇರಂಗೆ ವಿಚಾರ ತಿಳಿಸಿ ಪ್ರಮಾಣ ಸ್ವಲ್ಪ ಅದು ಕಮ್ಮಿ ಮಾಡ್ಕೊಬೇಕಾಗತ್ತೆ. ಅಭ್ಯಾಸಗಳೆಲ್ಲ ಕೆಟ್ಟ ಅಭ್ಯಾಸಗಳು, ಇದು ಅಷ್ಟೆಲ್ಲ ಒಳ್ಳೇದಲ್ಲ ಇದು.
ಓಕೆ.
ಸೊ ಹಾಗೆ ಅತಿ ಮೈಥುನ ಮಾಡೋದು ತುಂಬ ಒಳ್ಳೇದಲ್ಲ. ಎರಡನೇದು, ತಿರ್ಗಾ ಅತಿ ಮೈಥುನ ಮಾಡೋದು ಒಳ್ಳೇದಲ್ಲ, ತುಂಬ ಬ್ರಹ್ಮಚರ್ಯ ಮಾಡೋದು ಒಳ್ಳೇದಲ್ಲ.
ಹ್ಮ್ ಹ್ಮ್.
ಕಂಪ್ಲೀಟಾಗಿ ಇಂಟರ್ಕೋರ್ಸೇ ಮಾಡಲ್ಲ, ಬರೀ ಮಕ್ಕಳಾಗೋ ಟೈಮಲ್ಲಿ ಮಾತ್ರ ಮಾಡೋದು, ಇದು ಮಾಡೋದಿದ್ರೆ ಮೆಕ್ಯಾನಿಸಮ್ ವರ್ಕ್ ಆಗಲ್ಲ. ಇವಾಗ ನಿಮ್ಮ ಹತ್ರ ಒಂದು ಗಾಡಿ ಇದೆ, ಆ ಗಾಡಿನ ನೀವು ಅವಾಗವಾಗ ಪೆಟ್ರೋಲ್ ಹಾಕಿ ತಿರುಗಿಸ್ತಾ ಇರಬೇಕು. ಆವಾಗ ಗಾಡಿ ಹೆಂಗೆ ತಿರುಗತ್ತೆ, ಎಷ್ಟು ಸ್ಪೀಡಾಗಿ ಹೋಗುತ್ತೆ ಏನು ಅಂತ ಗೊತ್ತಾಗತ್ತೆ. ಮೈಥುನನು ಹಾಗೆ ಒಂದು ಮದುವೆ ನಂತರ ಹೆಂಡ್ತೀರ ಜೊತೆ ಹೆಂಡತಿ ಗಂಡ ಹೆಂಡತಿಗಳು ಹೆಂಗೆ ಈ ಸೆಕ್ಷುವಲ್ ಇಂಟರ್ಕೋರ್ಸ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗಬೇಕು, ಮೈಥುನ ಹೆಂಗೆ ಮಾಡೋದು ಅನ್ನೋದು ಒಂದು ಒಂದು ತಿರ್ಗಾ ನೀವು ಒಂದು ನರ್ಸರಿ ಕ್ಲಾಸಿಂದ ಸೇರ್ಕೊಂಡು ಕಲಿಯೋದು. ಈ ಮದುವೆ ಆಗದೆ ಒಂದು ಅದು ಒಂದು ಸ್ಕೂಲು, ಅದ್ರಲ್ಲಿ ನೀವು ಮೈಥುನ ಹೆಂಗೆ ಮಾಡೋದು ಅನ್ನೋದು ನೀವು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತೀರಾ. ಇದು ಮೊದಲನೇ ವರ್ಷ, ಎರಡನೇ ವರ್ಷ ಹಾಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಹೆಂಗೆ ಅದರಿಂದ ಒಳ್ಳೆ ಸಂತಾನ ಪಡಿಬೇಕು, ಒಳ್ಳೆ ಸೆಕ್ಷುವಲ್ ಎಕ್ಸ್ಪೀರಿಯನ್ಸ್ ಪಡಿಬೇಕು ಅನ್ನೋದು ಕಲ್ತ್ಕೊಂಡು ಹೋಗ್ತೀರಾ. ಸೊ ತುಂಬ ತುಂಬ ಬ್ರಹ್ಮಚರ್ಯ ಮಾಡೋದು ಒಳ್ಳೇದಲ್ಲ.